ಯೋ ರಂಗಮ್ಮ, ಬಾರೆ, ಬತ್ತೀನೆ ಸಂಘಕ್ಕೆ ನೀನು? ನಾವು ಒಂದು ನಾಲ್ಕೈದು ಜನ ಜೊತೆ ಆಗಿದ್ದೀವಮ್ಮ, 12 ಜನ ಬೇಕಂತೆ. ಅದಕ್ಕೆ ನಾನು ನೀನೊಬ್ಳು ಬತ್ತೀನಂತ ಕೇಳಕ್ ಬಂದಮ್ಮ.
ನಾವು ಹಂಗೆ ಕರ್ಕೊಂಡಿದ್ದು ಅವಳು. ನಾವು ಫುಲ್ ಕಟ್ಟಿದ್ವಮ್ಮ ನಾವು. ಅವಳು ಬೆಂಗಳೂರಿಗೆ ಹೋದ್ಲ, ಅದೇನೆ ನಾವು ಫುಲ್ಲು ಕಟ್ಟಿದ್ವಿ. ನಾ ಈಗ ಹಂಗೆ ಅವಳು ಬಂದ್ರೆ ನಾನು ಬರಲ್ಲ ನೋಡಿ ಹೇಳೇನಿ.
ಏ, ಇನ್ಯಾರು ನೋಡ್ಕೊಂಡು ಹೋಗಕ್ ಹೋಗ್ತೀಯ ಮತ್ತೆ? ಅವಳೇ ಬರ್ಬೇಕಮ್ಮ. ಮತ್ತೆ ಇನ್ನೆಲ್ಲಿ ಹೋಗ್ಬೇಕು ಹುಡಿಕೊಂಡು? ಅವಳೇ ಬಂದ್ರೆ ಎಲ್ಲರೂ ಆಲೆ ಒಂದು ಐದಾರು ಜನ ಜೊತೆಯಾಗಿದ್ವಿ, ಇನ್ನೊಂದು ಆರು ಜನ ಬೇಕು. ನಿಮ್ಮ ಬತ್ತೀಯ ಹೆಂಗೆ ಹೇಳು ಕರೆಕ್ಟಾಗಿ.
ಅದೇ ಹೇಳಿಲ್ವೇ, ಪುಟ್ರಂಗಮ್ಮ ಬಂದ್ರೆ ನಾನು ಬರಲ್ಲ, ಬೇರೆ ಯಾರನ್ನ ಹಾಕೇಳ್ರಿ, ನಾನು ಬರಲ್ಲ.
ಅವಳೇನು ಮಾಡ್ತಾಳೆ ಪುಟ್ರಂಗಮ್ಮ? ಅವಳೆಲ್ಲ ಅವಳು ತಾಂತಾಳೆ, ದುಡ್ಡ ಕಟ್ಕೊಂಡು ಹೋಗ್ತಾಳಮ್ಮ. ನೀನು ಅವಳು ಬಂದ್ರೆ ಬರಲ್ಲ ಅಂತೀಯ, ತೀರಾ ಅವಳು ಕಟ್ತಿಲ್ದಾಗ ನಾವೇ ಯಾಕೆ ಕಟ್ತೀವಿ? ಬಾತಾಯಿ ನೀನು. ನೀನೇನು ಹಂಗೆ ಆಡ್ತೀಯ ಹಂಗೆ? ಅವ್ರೇನು ಕೊಡಲ್ವೇ? ಹೆಂಗನ ಎತ್ಲಾಗನ ಹೋಗ್ತಾರೆ.
ಅವಾಗಲೂ ಹಿಂಗೆ ಹೇಳಿದ್ದು ಕೊಡ್ತೀನಿ ಅಂತ. ಅವಳು ಮೂರು ಕಂತು ಕಟ್ಟಿದ್ಲಮ್ಮ, ಸುಮ್ಮನಾದ್ಲು. ಅವಳು ಹೊಸ್ದಾಗ ತಾಂಡಾಗ ಬರ್ತಾಳೆ ಕಟ್ಟಕ್ಕೆ, ಆಮೇಲೆ ಬರೋದೇ ಇಲ್ಲ. ಆಮೇಲೆ ನೀವೇ ಯಾಕೆ ಕಟ್ರಕನಂತ ದುಡ್ಡಿಲ್ಲ ಕೊಡ್ತೀನಿ ಅಂತಾಳೆ. ಆವಾಗ ನಾವು ಬೇರೆ ಸಂಘಕ್ಕೆ ದುಡ್ಡಿಲ್ದಾಗ ಹೋದ್ರೆ ನಾನೇನು ಕೊಡ್ತೀನಿ, ಅವಳು ನಾನೇನು ಊರು ಬಿಟ್ಟು ಹೋಗ್ತೀನಿ ಅಂತಾಳೆ.
ಏ, ಇವಾಗ 12 ಜನ ಬೇಕಲ್ಲ, ಈಗ ಒಂದು ಆರು ಜನ ಸೆಲೆಕ್ಟ್ ಆಗ್ಯಾವ್ರಿ, ಇನ್ನೊಂದು ಆರು ಜನ ಬೇಕು. ಅದಕ್ಕೆ ನಾನು ನಿನ್ನ ಕರೆದ್ ನಮ್ ನೀನು ಅವಳು ಬಂದ್ರೆ ಬರೋಲ್ಲ ಅಂತೀಯ. ಬಾರತ್ಲಾಗೆ ನಾವೇ ಕಟ್ಕೊಂಡು ಹೋಗ್ತೀವಿ. ನೀನೇಂತೀರ? ನೀನೇನು ಕಟ್ಟಬೇಡ, ನೀನು ನೀನು ಕಟ್ಕ್ಯಾ, ನಾವು ಅವಳು ಬರ್ದಿಲ್ದಾಗ ನಾವೇ ಕಟ್ಕೊಂತೀವಿ.
ಅದೇ ಶಾಂತಮ್ಮ ಬಂದ್ಲು ನೋಡು, ಅವಳು ಬರ್ತಾಳೆ ಅಂತ ಕೇಳು. ಅವಳು ಸಂಘಕ್ಕೆ ಸೇರ್ಕೆಂತಿದ್ಲು, ಯಾರನ್ನ ಕರೆದ್ರೆ ಕೇಳು ಅವಳನ್ನ, ಬರ್ತಾಳೇನ.
ಏ, ಬತ್ತೀಯನೇ ಶಾಂತಮ್ಮ? ಅದೇ ಒಂದು ಏಳು ಜನ ಸೆಲೆಕ್ಟ್ ಆಗ್ಯಾರೆ, ಇವಳು ಭಾಗ್ಯಮ್ಮ ಒಬ್ಳು ಬರ್ತಾಳೆ, ನೀನು ಬಾ. ಅಲ್ಲಿಗೆ ಎಂಟು ಜನ ಆಗ್ತಾರೆ, ಇನ್ನೊಂದು ನಾಲ್ಕು ನೋಡಿಕೊಂಡ್ರಾತು.
ಯಾರ್ಯಾರು ಇದಾರಕ್ಕ ಸಂಘದಾಗೆ? ಪುಟ್ರಂಗಮ್ಮ ಐತೆ?
ಎಲ್ಲರೂ ಪುಟ್ರಂಗಮ್ಮ ಕೇಳ್ತಿರ್ಕೊಂಡ್ರೆ ಅವಳೇನು ಕಟ್ಟಲ್ವೇ ಅಂದ್ರೆ ದುಡ್ಡ ಬೊರೆ ನಿನ್ನ ಅವಳು ಕೊಡ್ತಾಳೆ. ಅವಳು ಅವಳು ಒಂದೆರಡು ದಿನ ಹಂಗೆ ಮಾಡ್ಯಾಳಂತ ಡೈಲಿ ಸತ್ ಸತಿಗೂ ಹಂಗೆ ಮಾಡೋಕ್ಕಾಗುತ್ತೆ, ಕೊಡ್ತಾಳೆ ಬರ್ರಿ.
ಕೇಳು ಭಾಗ್ಯಕೈನ, ನಾವು ಎಷ್ಟೊಂದ್ ಸಲ ದುಡ್ಡು ಹಾಕ್ಯಂಡ್ ಕೊಟ್ಟಿದೀವಿ. ಅವಕ್ಕ ಯಾತು ಕೊಟ್ಟಲ್ಲ ದುಡ್ಡು ಹಾಕ್ಯಂಡು. ನಾವು ದುಡ್ಡು ದುಡ್ಡು ಕೊಡಕ ಅಂತ ಹೇಳಿದ್ರೆ ತಡಿ ನಮ್ಮ ಅಯ್ಯಪ್ಪ ಹೋಗೈತೆ, ಹೊಲ್ತಕ್ ಹೋಗೈತೆ, ಬಂದಾಗ ಇಸ್ಕೊಡ್ತೀನಿ ಅಂತಾಳೆ ಅವಕ್ಕ. ನಿನಗೆ ಹೆಂಗ್ ಗೊತ್ತಾಕೋ? ನಾನು ಅವಕ್ಕ ಬಂದ್ರೆ ಬರಲ್ಲ ನೋಡಮ್ಮ.
ಏ ಬರ್ರೆಲೆ, ಅವಳು ಹೇಳಿ ಸೇರಿಸಮನ ಸೇರಿಸಬೇಕಾರೆ ನೀನು ನೋಡಮ್ಮ, ದುಡ್ಡು ತಣ್ಮೇಲೆ ಕಂತು ನೀಟಾಗಿ ಕಟ್ಕೊಂಡು ಹೋಗ್ಬೇಕಂತ ಹೇಳಿ ಸೇರಿಸಮನ ಬರ್ರಿ. ಪಾಪ ಅವಳೇನ್ ಮಾಡ್ತಾಳೆ?
ಹ್ಞೂ, ನೀನೇ ಜವಾಬ್ದಾರಿ. ಅವಳೇನ ಪುಟ್ರಂಗಮ್ಮ ದುಡ್ಡು ಕಟ್ಲಿಲ್ಲ ಅಂದ್ರೆ ನೀನೇ ಜವಾಬ್ದಾರಿ ಕಣಕ್ಕ. ಆ ಭಾಗ್ಯಕ್ಕನು ಐತ್ ನೋಡು, ನೀನೇ ಹೇಳಿರೋದು ಅವತ್ತು, ನೀನೇ ಕಟ್ಬೇಕು ಅವಕ್ಕ ಇಂದು ದುಡ್ಡ ನೀನು. ಕುಂಕಣೆ ಮಂಜಮ್ಮ, ನೀನೇ ಕಟ್ಬೇಕು. ತಿರ್ಗಾ ನೀನೇ ವಾಪಸ್ ಕಂಡಿರೋದು ಇವತ್ತು, ತಿರ್ಗಾ ನೀನು ಅವತ್ತು ನೀನೇ ಕಟ್ಬೇಕು. ನೀನು ನೀನು ಅವಾಗ ಕಟ್ಟಲ್ಲ ಅಂದ್ರೆ ನಾವು ಆಮೇಲೆ ಏನಿಲ್ಲ ನೋಡು.
ಹ್ಞೂ, ಸರಿ ಆತ ಹೇಳಮ್ಮ, ನಾನೇ ವಾಪಸ್ ಕಂಬ್ತೀನಿ. ಎಲ್ಲರೂ ಕಟ್ಟೋದೇನು ಬೇಡ, ನಾನೇ ಕಟ್ಟಿ ತಾಂತೀನಿ, ಅವಳು ತೆಗಿಸ್ಕೊಂತೀನಿ ದುಡ್ಡ ನಾನೆಲ್ಲ.
ಹ್ಞೂ, ಸರಿ ಆತ್ ಕಣಕ್ಕ, ನಾನು ಸೇರ್ಕೊಂತೀನಿ. ನಾನು ಹೋಗ್ತೀನಿ, ಮಂತಕ್ಕೆ ಹೋಗಿ ಬರ್ತೀನಿ ತಡಿ. ಯಾವಾಗ ಬರ್ತಾರೆ ಇವರು ಸರ್ರು?
ಒಂದು 8-9 ಗಂಟೆ ಹಂಗೆ ಬರ್ತಾರಂತ ಕಣೆ, ಅವಾಗ ಬಾ. ಹೋಗಿ ಈಗ ಮಾತಕ್ಕೆ ಅವ್ರು ಯಾತೆ ಹೇಳ್ತಾರ ಅದನ್ನೆಲ್ಲ ಜೆರಾಕ್ಸ್ ಮಾಡಿಸ್ಕೊಂಡು ಬಾ.
ಹ್ಞೂ, ಸರಿ ಆತ್ ಕಣಕ್ಕ, ಸರ್ ಬಂದಾಗ ನನಗೆ ಹೇಳು, ನಾನು ತತ್ತೀನಿ.
ಹ್ಞೂ, ಹೋಗಿ ಶಾಂತಮ್ಮ, ನೀನು ನೀನು ಹೋಗಿ ಸರ್ ಬಂದ್ಮೇಲೆ ಬಾ, ನಾನು ಹೇಳ್ತೀನಿ ಅವಾಗ. ಕರಿಯಕ್ಕೆ ಕಳಿಸ್ತೀನಿ ನಮ್ಮ ಹುಡುಗನ್ನ, ಅವಾಗ ಬಾ.
ಹ್ಞೂ ಸರಿ ಆತ್ ಕಣಕ್ಕ, ನೀ ನಂಗೆ ಈಗ ಎಂಟು ಜನ ಸಿಕ್ಕ್ಯಾರಲ್ಲ, ಇನ್ನೊಂದು ನಾಲ್ಕನ್ನ ಸೆಟ್ ಮಾಡು. ಅವ್ರನ್ನ ಹೋಗಿ ಕೇಳು, ಬರ್ರಿ ಇನ್ನೊಂದು ನಾಲ್ಕು ಜನ ಆದರೆ ಸಾಕು ಅಂತ ಕೇಳು. ಇನ್ನು ಅವ್ರು ಯಾರ್ಯಾರು ಬರ್ತೀವಿ ಅಂತಿದ್ರು ಕರಿ, ಅವ್ರು ಯಾರ್ಯಾರು ಬರ್ತಾರೆ ಅಂತ ಕೇಳಿ ಇನ್ನೊಂದು ನಾಲ್ಕು ಜನ ಸೆಲೆಕ್ಟ್ ಮಾಡಿ ಸರ್ ಬರತ್ತೀವಿ. ಹ್ಞೂ ಸರಿ ಆತ ಹೇಳಮ್ಮ, ಅಲ್ಲಿ ಕೆಳಕ್ಕೆ ಹೋಗಿ ಕೇಳ್ತೀನಿ, ಯಾರನ್ನ ಬರ್ತಾರಂದ್ರೆ ಕೇಳ್ತೀನಿ, ಕೇಳಿ ಹೇಳ್ತೀನಿ ಹೇಳಿ ನಿನಗೆ. ಹ್ಞೂ ಸರಿ ಕಣಕ್ಕ, ನಾನು ಹೋಗ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿಗೆ ನಾವೊಂದು ಗ್ರೂಪ್ ಮಾಡಿದ್ದೀವಿ 12 ಜನ. ಈಗ ಸರ್ ಬರ್ತಾರೆ, ಇನ್ನೊಂದು ನಾಲ್ಕು ಜನ ಸೆಟ್ ಮಾಡಬೇಕು. ಅದಕ್ಕೆ ನೀವು ಯಾರಾದರೂ ಬರ್ತೀರಿ, ನೀವು ಯಾರಾದರೂ ಬರೋಂಗಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.